ಮಹಾವೀರನ್ನ ಪ್ರತಿಯೊಂದು ಸಮಾಜ ದೇವರನ್ನ ಏನು ನಿರ್ಮಾಣ ಮಾಡಲ್ಲ, ಎಲ್ಲಾ ಭಕ್ತರನ್ನ ಸೆಳೆ ಕೆಲಸ ಯಾರು ಮಾಡ್ಯಾರ ಕೇಳಿದ್ರೆ ನಮ್ಮ ಇಟ್ಟಲ್ ಕಾಕ ಹಳ್ಳೂರವ್ರು ಮಾಡ್ಯಾರ.
ಹೌದಪ್ಪ, ಹೌದು ಹೌದು ಹೌದು
ಅದಕ್ಕ ಇಲ್ಲಿ ಬಂದು ಬಹಳ ಮಾತಾಡದೆ
ಹೌದು. ನಮ್ಮ ಊರಾಗ ಬಂದು ಪದ ಹಾಕ್ರಿ ಏನಾಕದ?
ನಮ್ಮ ಊರಾಗ ಪಾದ ಹಾಕಿರಂದ್ರ ಹಿಂಗ ಮೂರ್ತಿಯನ್ನು ಮತ್ತೆ ನಾವು ಮಾಡ್ಲಿಕ್ಕೆ ಅನುಕೂಲ ಆಕೈತಿ ಅಂತ.
ಹೌದಪ್ಪ, ಹಂಗ ಬರಾಗ ಇವ್ರು ಕರ್ಕೊಂಡ ಬರ್ರಿ ಮೂರ್ತಿ ತೆಗಿ ಅವ್ರನ್ನ ಚಿತ್ರ.
ಅದಕ್ಕೆ ಈ ನಾಲ್ಕು ಮಂದಿ ಯೂಟ್ಯೂಬ್ ಚಾನೆಲ್ ಮಾಲಕರು ಕೂಡ ಅನಂತ ಕೋಟಿ ನಮಸ್ಕಾರ ಹೇಳಿ.
ಅವ್ರಿಗೆ ಮೊದಲು ನಮಸ್ಕಾರ ಮಾಡ್ಬೇಕ್ರಿ ಅವ್ರಿಗೆ.
ಯಾಕ್ರಿ?
ಅವ್ರ ಬೆಂಕಿ ಹಚ್ಚವ್ರು ಅವರೇ, ಆರ್ಸವ್ರು ಅವರೇ. ಒಟ್ಟ ಹಾದಿ ಬಿಡುವಾರ ಸರ್ ಹಾರುಗೇರ್ಯಾಗ ಹಸಿರು ಯಾಲಕೊಂಡು ಗಾಡಿಗೆ ಬೀಸ್ಲಾಚಾರ ಬಂದು.
ಅದಕ್ಕೆ ತಮ್ಮ ಯೂಟ್ಯೂಬ್ದವ್ರಿಗೆ ಯಾಕೆ ಕೇಳಿದ್ರೆ ನಿಮ್ಮದು ಬಹಳ ಓಟ್ ಆಗೈತಿ.
ಹೌದಾ?
ನಾವು ಒಂದು ಮಾತಾಡಿದ್ವಿ ಅಂದ್ರೆ ಒಂಬತ್ತು ಬರ್ಲಿಕ್ಕೆ ಹತ್ತೀರಿ, ನಿಮಗೆ ಇನ್ನೂ ಯಾರು ಗುರುಬದ ಕೊಟ್ಟಂಗ ಕಾಣಂಗಿಲ್ಲ.
ಹೌದು. ಇವ್ರಿಗೆ ಕೊಟ್ಟೆ ಅನ್ಬಿಡುದು ಎಲ್ಲಾರು ಕೇಳ್ಬೇಕ್ರಲ್ಲ, ಎಲ್ಲ ಯೂಟ್ಯೂಬ್ದವ್ರು.
ಯಾಕಂದ್ರೆ ನೀವು ನಮಗ್ ಗುರುಬದ ಕೊಡಕ್ ಹತ್ತೀರಿ.
ಹೌದ್
ದಯವಿಟ್ಟು ನಾವು ಏನೇನ ಮಾತಾಡಿರ್ತಲ್ಲ ತಪ್ಪು ಮಾತಾಡಿದ್ರೆ ಕಟ್ ಮಾಡಿ ಒಳ್ಳೇದನ್ನ ಮಾತ್ರ ಬಿಡಬೇಕು ವಿನಂತಿ ಮಾಡ್ಕೊಂಡು ನಮಸ್ಕಾರ ಹೇಳಿ.
ಹೌದ್ ಹೌದ್
ನಮ್ಮ ಹಾಲ್ ಗಾಯಕಂದ್ರೆ ಹಾಲಸಿದ್ದೇಶ್ವರ ಗಾಯನ ಸಂಘದ ಮುಖ್ಯ ಗಾಯಕರಾಗಿರ್ತಕ್ಕಂಥ ಮಾರುತಿಯನ್ನ ಗಂಟಿಯವರು ಸೋದರಾಗಿರ್ತಕ್ಕಂಥ ಬಿ ಎಲ್ ಗಂಟಿ ಸರ್ ನಮಸ್ಕಾರಗಳನ್ನ ಹೇಳಿ.
ಹೌದಾ?
ಇಲ್ಲಿ ನಮ್ಮ ಜೋಡಿ ಹಾಡ್ಲಿಕ್ಕೆ ಬಂದಿರತಕ್ಕಂಥ ಯಾವ ಮುದ್ದೇಬಿಹಾಳ ತಾಲೂಕಿನ ಯಾವ ಹಡಲಗೇರಿ ಶಾಂತಾನ ಮೇಳದ ಎಲ್ಲ ಕಲಾವಿದರಿಗೂ ನಮ್ಮ ತಂಗಿ ಸಮಾನಾಗಿರ್ತಕ್ಕಂಥ ಶಾಂತಕನ ಕಲಾ ಸಂಘ ಕೂಡ ಅರಟಾಳ ಕಲ್ಮೇಶನ ಸಂಘದ ಪರ ಕೋಟಿ ಕೋಟಿ ನಮಸ್ಕಾರಗಳನ್ನ ಹೇಳಿ.
ಹೌದ್, ಬಂದಾರೇನ್ರಿ ಅವ್ರು? ಏನ್ ದಿಮ್ ಇಲ್ಲ, ಡಗ್ಗ ಇಲ್ಲ, ಏನು ಇಲ್ಲ ಇಲ್ಲ ಏನಾಯ್ತು?
ಇಲ್ಲ ಸೊನ್ನೆ ಮಾಡ್ಲಕ್ಕ.
ತಂಗಿ ಯಾಕೆ ಕೇಳಿದ್ರೆ ನಮ್ಮ ಅಣ್ಣವರು ಬಂಡ್ರ ಕೂಡ ಮುಂದೆ ಹೇಳಿದ್ರು, ಇಲ್ಲಿ ಎಂಟಕ್ಕೆ ಬಂದ್ರಿ ಅಂದ್ರ ನಾಲ್ಕಕ್ಕೆ ಬಿಡ್ತೀವಿ,
ಹೌದ್ ಹೌದು
ಹಾ ಹಾ.
ಒಂಬತ್ತಕ್ಕೆ ಬಂದ್ರಿ ಅಂದ್ರ ಆರಕ್ಕೆ ಬಿಡ್ತೀವಿ, ಹತ್ತಕ್ಕೆ ಬಂದ್ರೆ ಮುಂಜಾನೆ ಎಂಟು ಗಂಟೆ ಮಟ್ಟ ನಿಮ್ಮ ಕಡೆ ಅವ್ರು ಬಂಟ ಬಂದ್ರು ಬಿಡಂಗಿಲ್ಲ ಅಂದಿರ್ತಕ್ಕಂಥ ಕಮಿಟಿ ಯಾರಿದ್ರೆ ಅದು ಒಳಗೋಡಿ ಕಮಿಟಿ ಬಂತು.
ಹೌದು ಹೌದು ಹೌದು. ನಾವು ಮಾತ್ರ ಎಂಟಕ್ಕೆ ಬಂದೀವು, ನಾಲ್ಕು ಗಂಟೆಗೆ ನಮ್ಮನ್ನು ಬಿಡ್ತಾರ. ನೀವು ಮುಂಜಾನೆ ಹತ್ತು ಗಂಟೆ ತನಕ ಬಿಡಬೇಡ್ರಿ ಅವ್ರನ್ರಿ.
ಅವ್ರನ್ನ
ಇನ್ನಮ್ಮನ ಟೇಜಿಗೆ ಬರುವಾರು ನೋಡಲ್ಲಿ ಬಂಡ್ರ ಕೊಡುದಿಲ್ಲ ನಿಮಗ ತಾವು ಕೊಟ್ಟಾರ್ರಿ.
ದಯವಿಟ್ಟು ಯಾಕೆ ಜನ ಕಮ್ಮ ಹಾಕಕತ್ತೈತ್ ಕೇಳಿದ್ರೆ ಕಲ್ಮೇಶ್ ಮಾಸ್ತರ್ ಬಂದು ಹಾಡಕತ್ತೇನ, ಶಾಂತಾಕನ ಮ್ಯಾಳ ಬಂದಿಲ್ಲಳ ಅಂತ ಹೇಳಿ ನಮ್ಮೊಂದ್ ಸಂದ್ ಕೇಳಿ ಹೋಗು ಮಂದೈತಿ.
ಹೌದು
ದಯವಿಟ್ಟು ನಮ್ಮ ಪಾಳೆ ಮಗನ ಒಂದ್ ತಾಸು ಬಿಟ್ಟು ಬರಿಕರೆ ಮೊದಲು ವೇದಿಕೆ ಮ್ಯಾಗ ಡೊಳ್ಳು ತಂದು ಶಿವಸ್ಥಾನ ಇಟ್ಟು ನೀವು ಹೋಗಿ ಗಾಡಿ ಹಾಕೊಂಡಿರ್ಬೇಕಂತ ಹೇಳಿ ಅರಟಾಳ ಕಲ್ಮೇಶ ನಿಮಗ ಒಂದು ಇಪ್ಪತ್ತು ವರ್ಷ ದೊಡ್ಡ ಇದ್ರು ಕೂಡ ನಿಮಗ ಹತ್ತು ಸಲ ಕೈ ಮುಗಿದ್ರೆ ದಿಮ್ ತೆಗೆದುಕೊಂಡು ಬರ್ಬೇಕಾಗಿ ವಿನಂತಿ ಬಂಧುಗಳೇ.
ಹೌದು ಹೌದು.
ಇದನ್ನ
ಅವ್ರಿಗೇನು ಕೈ ಮುಗಿಬೇಡ್ರಿ ನೀವು, ಸರಳ ತಂದು ಇಡ್ಬೇಕು, ಏನ್ ಹಂಗೆ ಬಂದಿಲ್ಲ.
ಎಲ್ಲಿ ಎಲ್ಲಿ
ಇದನ್ನ ಇದನ್ನ ಬಾಳ ಮೇಳದವ್ರು ಹೇಳಿದೀವಿ ಕರೆ ಒಬ್ರು
ಯಾಕಂತ ಕೇಳಿದ್ರೆ ಡೊಳ್ಳಿನ ಮೇಲೆ ಕೊರತಿನ ಇದು ಒಂದೇ. ನಮ್ಮ ಪಾಳೆ ಮುಗುದ ರೊಕ್ಕ ಶಿವಕಾರ ಮಾಡಿದ್ರು ಕೂಡ ಗಾಡ್ಯಾಗ ನಿದ್ದಿನ ಮಾಡ್ತಿರ್ತಾರ.
ಹೌದು,
ಅದ್ರಾಗ್ರೆ ಹೆಣ್ಮಕ್ಳದ್ರ ಮುಗುದ ಹೋಗೈತಿ.
ಹೆಣ್ಮಕ್ಳಿಗೆ ನೀತಿ ಬಾಳ ಬೆಳತಾನ ಹೋಳಿಗೆ ಮಾಡಿರ್ತಾರು.
ದಯವಿಟ್ಟು ಬಂಧುಗಳೇ, ಇಲ್ಲಿ ದಿಮ್ ತಗೊಂಬರ್ರಿ. ಬಹಳ ಮಾತಾಡ್ದೆ ಒಂದು ಸಣ್ಣ ಚಾಲ ಹಾಡಿ ಬಹಳ ಪ್ರೀತಿಲಿ ಕುಡಿಸ್ಯಾರ.
ಸರ್ದರಿ.
ನಮ್ಮ ತಂಗಿ ಹೆಂಗಂಗ ಹಾಡ್ತಾಳ ನೋಡುನು. ಆಕಿನೂ ಕುಡುದ ಅಪ್ಪುಪ್ರನೇ.
ಹೌದಪ್ಪ, ಹೌದು.
ಎರಡು ವರ್ಷಕ್ಕೊಮ್ಮೆ ಕೂಡ್ತಾಳ ತಂಗಿ.
ಹೌದು, ಜಕರಾಯಿನ ಭೇಟಿ ಆದಂಗೆ.
ಅದಕ್ಕೆ ನೋಡೋನು ತಂಗಿ ಎಟ್ಟ ವಿಷಯಗಳ ಕಲೆಕ್ಟ್ ಮಾಡ್ಯಾಳ, ಎಟ್ಟು ಚಂದ ಮಾತಾಡ್ತಾಳ. ಈ ನಮ್ಮ ಅವನು ಬಳಗನ್ನ ಮುಂಜಾನೆ ಮಠ ಕುಂಡಿಸ್ತಾಳೋ ಏನು ಮೂರು ಚಂಜಲಿ ಮನೆಗೆ ಕಳಿಸ್ತಾಳೋ.
ಕಾದು ನೋಡುವುದು.
ಯವ್ವ, ನೀವು ಬಹಳ ಪುಣ್ಯ ಮಾಡಿರಿ. ನಮ್ಮ ಭಾಗದಾಗ ಒಬ್ರು ಹೆಣ್ಮಕ್ಳು ಹಾಡ ಕೇಳಕ ಬರಂಗಿಲ್ಲ.
ಹೊಟ್ಟೆ ಟಿವಿ ಮುಂದಿಂದ ಹೇಳಂಗಿಲ್ಲ ನಮ್ಮಲ್ರಿ, ಒಟ್ಟ ಟಿವಿ ಮುಂದೆ.
ನನಗನ್ಸ್ತೈತಿ ಬಹುಶಃ ಈ ಅಳಗವಾಡಿ ನಮ್ಮ ಅವುಗಳಿಗೆ ಆಧಾರ್ ಕಾರ್ಡ್ ಮಾಡಿ ಕೊಟ್ಟಂಗ ಕಾಣಂಗಿಲ್ಲ.
ಏ ಮಾಡಿಕೊಟ್ಟಾರ್ರಿ ಸರ್.
ಯಾಕ್ರಿ?
ಅವೆಲ್ಲ ಹಾಕಿ ತೆಗೆದು ಹಾಕಿ ತೆಗೆದು ಮುದ್ದೆ ಹಾಕಿ ಕೂತಾವ, ಹೊಸ ಮಾಡ್ಬೇಕಾಗೈತಿ ಮತ್ತಿನ್ನ.
ಆದ್ರೂ ಕೂಡ ನಮ್ಮ ಅವನ ಒಂದು ಬಳಗಕ್ಕೆ ನಮಸ್ಕಾರ ಹೇಳಿ ಒಂದು ಸಣ್ಣ ಚಾಲ ಹಾಡಿ ಸರಿಜೋಡಿ ಕಾಲದ್ರ ಪಾಳೆ ಹೋಗತಿ. ಆದ್ರೂ ಕೂಡ ನಮ್ಮ ಗಂಟಿ ಸರ್ ಯಾವ ವಿಷಯನ ಇಡ್ತಾರ ಇಡ್ಲಿ ಸರ್. ಈಗ ಇಟ್ರಿ ಅಂದ್ರೆ ಅವ್ರು ಹಿಡ್ಕೊಂಡು ಮಾತಾಡಕ್ ಬರ್ತೈತಿ, ಮತ್ತ ಅವ್ರು ಸಂದಿನಾಗ ಇಟ್ರಿ ಅಂದ್ರೆ ಗೊತ್ತಾಗಂಗಿಲ್ಲ.
ಮತ್ ಟೈಮ್ ಮುಂದೆ ಹೋಗ್ತದ ಒಂದ್ ತಾಸ.
ಅದಕ್ಕೆ ದಯವಿಟ್ಟು ಇದೇ ಸಣ್ಣ ವಿಷಯ ಇಡಬೇಕಂತ ವಿನಂತಿ ಮಾಡ್ಕೊಂಡು ಸಣ್ಣ ಚಾಲ ಹಾಡಿ ದೊಡ್ಡ ಕೆಲವೊಂದು ಚಾನ್ಸ್ ಸರ್ ಅವ್ರೇನು ಬರಂಗ್ ಕಾಣಂಗಿಲ್ಲ.
ಹೌದು.
ಯಾವ ಒಂದ್ ನಾಲ್ಕು ಮಂದಿ ಆರ್ತಿ ತಗೋರಿ, ಒಂದಿಬ್ರು ಡೋಲ್ ಹಾಕೋರಿ ಕೊಳ್ಳಾಕ.
ಹೌದು, ಮುಂದ ಒಂದು ಮಾರು ಮಾರು ಬಡಗಿ ತಗೋರಿ ನಾಲ್ಕು
ಈ
ಆರ್ತಿ ಹಿಂದವು.
ಅವ್ರಿಗೆ ಹೋಗಿ
ಆರ್ತಿ ಮಾಡಿ ಬಡಗಿಲೆ ಅಡ್ಡ ಬೆತ್ತಲೆ ಕೊಟ್ಟು ಎಬ್ಸ್ಕೊಂಬರ್ರಿ.
ಏ ಅದ ನೀರು ಮಕಾನು.
ಅದಕ್ಕೆ ದಯವಿಟ್ಟು ಯವ್ವ, ನಾ ಕಲ್ಮೇಶ್ ಮಾಸ್ತರ್ ಆಗಿ ಹತ್ತು ಸಲ ಕೈ ಮುಗಿತನಂದ್ರು ಬಾಗ್ಲ ತರದು ಹೊರಗೆ ನೋಡಂಗಿಲ್ಲ ಅಂದ್ರೆ ನೀವು ಬಹುಶಃ ದೊಡ್ಡ ಕಲಾವಂತರು. ಕಲ್ಮೇಶನಕ್ಕಿಂತ ದೊಡ್ಡ ಅವ್ರಿಗೆ ಇನ್ನೊಮ್ಮೆ ನಮಸ್ಕಾರ ಮಾಡ್ತೀವಿ. ಚಪ್ಪಾಳೆ ತಟ್ರಿ ಅವ್ರಿಗೆ.
ಹೌದು.
ಇವ್ರ ಅಟ್ಟ ಯಾಕ ಎಟ್ಟು ಹೆಣ್ಣು ಮೇಳಗಳು ಎಲ್ಲ ಹಿಂಗೆ ಅದಾವ.
ನೋಡ.
ಇದೀಗ ನಮ್ಮ ಕಾರ್ಯಕ್ರಮಕ್ಕೆ.